ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಕವಿ ಸವಿರುಚಿಯ ಕವಿತಾ ಗೌಡ. ಏನಿವತ್ತು ಫೇಸ್ ವಿಡಿಯೋ ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಹೌದು, ಈ ದಿನ ಕಡೆ ಕಾರ್ತೀಕ ಸೋಮವಾರ. ನಾನು ಕೂಡ ಪೂಜೆ ಎಲ್ಲ ಮಾಡಿ ಮತ್ತು ದೇವಸ್ಥಾನಕ್ಕೆ ಹೋಗಿದ್ದೆ. 365 ಬತ್ತಿಯ ದೀಪಾರಾಧನೆ ಮಾಡಿದೆ. ಮನಸ್ಸಿಗೆ ತುಂಬಾ ಖುಷಿಯಾಯಿತು. ನಿಮಗೆಲ್ರಿಗೂ ಕಡೆ ಕಾರ್ತಿಕ ಸೋಮವಾರದ ಆರ್ಥಿಕ ಶುಭಾಶಯಗಳು. ಮತ್ತು ಆ ಶಿವ ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳನ್ನು ಕೃಪೆ ಮಾಡಿ ಪೂರೈಸಲಿ, ಅವನ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ ಅಂತ ಕೇಳ್ಕೊಳ್ತೀನಿ. ಫ್ರೆಂಡ್ಸ್, ಏನು ಗೊತ್ತಾ, ಈ ದಿನ ನಾನು ಹೋದಾಗ ಇನ್ನೂ ದೀಪಾರಾಧನೆ ಎಲ್ಲ, ಅಂದರೆ ದೀಪಗಳ ಉತ್ಸವ ನಡೆದಿರಲಿಲ್ಲ. ಹೋಗಿದ್ದೆ, ಆಮೇಲೆ ದೀಪಾರಾಧನೆ ಎಲ್ಲ ಮಾಡಿದೆ. ಮತ್ತು ಮಹಾಮಂಗಳಾರತಿ ಟೈಮಲ್ಲೆಲ್ಲ ದೀಪಗಳನ್ನೆಲ್ಲ ಹಚ್ಕೊಂಡು ಬಂದು ಬರ್ತಾರೆ. ತುಂಬಾ ಚೆನ್ನಾಗಿತ್ತು. ದೇವರನ್ನ ಹತ್ರದಿಂದ ದರ್ಶನ ಮಾಡಿದೆ. ಸೌಭಾಗ್ಯ ಈ ದಿನ ಕರುಣಿಸ್ತಾ ಶಿವ ನನಗೆ. ಮತ್ತು ಮನಸ್ಸಿಗೆ ಏನೋ ಒಂದು ಆನಂದ ಆಯಿತು. ಆ ದೀಪೋತ್ಸವ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿತ್ತು. ಅದನ್ನೆಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ ಈ ವಿಡಿಯೋ ಮುಖಾಂತರ. ಎಲ್ಲರೂ ಸಹ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ನಾನು ಫಸ್ಟೆಲ್ಲ ಬೇರೆ ಬೇರೆ ಕಂಟೆಂಟ್ ವಿಡಿಯೋಗಳು ಹಾಕ್ತಾ ಬಂದೆ. ಅದ್ಯಾಕೋ ಈ ನಡುವೆ ಎಲ್ಲ ದೇವರ ಒಂದು ವಿಷಯ, ಇದೇ ದಾರಿಲಿ ಹೋಗು ಅಂತ ಯಾವ ದಾರಿ ತೋರಿಸ್ತಾ ಇದ್ದಾನೋ ಆ ದಾರಿಲಿ ಹೋಗ್ತಾ ಇದ್ದೀನಿ. ನಿಮ್ಮೆಲ್ಲ ಪ್ರೋತ್ಸಾಹ ಸಹ ನನಗೆ ಸಿಗ್ತಾ ಇದೆ. ಈ ಒಂದು ಪ್ರೋತ್ಸಾಹ ಸದಾ ಕಾಲ ಇರಲಿ. ಮತ್ತು ಯಾರೆಲ್ಲ ಹೊಸದಾಗಿ ಬೇರೆ ಸಬ್ಸ್ಕ್ರೈಬ್ ಆಗಿದ್ದೀರಾ, ಅವ್ರುಗಳು ನನ್ನನ್ನು ಎನ್ಕರೇಜ್ ಮಾಡ್ತಾ ಇದ್ದೀರಾ, ಹೀಗೆ ಎನ್ಕರೇಜ್ ಮಾಡ್ತಾಯಿರಿ. ಆದರೆ ನನಗೆ ಒಂದು ಬೇಜಾರಿದೆ, ನೋಡ್ತೀರಾ ಆದರೆ ಲೈಕ್ಗಳು ಕಮ್ಮಿ ಬರ್ತವೆ, ಲೈಕ್ ಕೊಡಿ. ಮತ್ತು ನಿಮಗೆ ಏನಾದರೂ ಅನಿಸಿಕೆ ಅಂದರೆ ನಿಮ್ಗೆ ಏನು ಅನಿಸುತ್ತೋ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ತಿದ್ಕೊಳ್ಳುವಂಥದ್ದು ಏನಾದರೂ ಇದೆಯಾ ಅದನ್ನು ಹೇಳಿ. ಹೊಸ ಸಬ್ಸ್ಕ್ರೈಬರ್ ಯಾರಾದರೂ ನೋಡ್ತಾ ಇದ್ದರೆ ನನಗೆ ಕಮೆಂಟ್ಗಳನ್ನ ಕಳಿಸಿ. ಮತ್ತು ಖುಷಿ ಆದರೆ, ಈ ವಿಡಿಯೋ ಇಷ್ಟ ಆದರೆ ಅದಕ್ಕೂ ಲೈಕ್ ಕೊಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗಾದರೆ ವಿಡಿಯೋನ ನೋಡ್ಕೊಂಬರೋಣ ಬನ್ನಿ.
ಹರ ಹರ ಮಹಾದೇವ ಗೋವಿಂದ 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 ಗೋವಿಂದ.
ಅಲ್ಲಿತ್ತು ಕಣ, ಇದ್ರ ಮೇಲೆ ನಮಗ್ರ ಇದಕ್ಕೆ ಅಲ್ಲಿತ್ತು. ಬಾ.
ಬಾಯ್ ಬಾ.
ಶಿವ ಶಂಕರನೇ manjunatha, ಸತ್ಯ ಧರ್ಮ ಪಾಲಕನೇ. ಚೂರು ನಗ್ತಾರ ನೀನು.
ಇದಾಗಿತ್ತು ಕಡೆ ಕಾರ್ತಿಕ ಸೋಮವಾರದ ಪೂಜೆ ದೀಪೋತ್ಸವ. ಈ ಒಂದು ವಿಡಿಯೋ ನಿಮಗೆ ಹೇಗನ್ನಿಸ್ತು? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. Thank you.